ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಶ್ರೀ ಸಿದ್ಧಗಂಗಾ ಮಠದ ತ್ರಿವಿಧ ದಾಸೋಹಿ, ನಡೆದಾಡುವ ದೇವರು ಎಂದು ಹೆಸರಾಗಿರುವ ಪರಮಪುರುಷ ಕರ್ನಾಟಕ ರತ್ನ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದ ಪ್ರಯುಕ್ತ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಬೆಳಗ್ಗೆ 105ಕ್ಕೆ ಬಲ್ಲಾಲ ರಸ್ತೆ ಶ್ರೀ ಪರ್ವತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಶ್ರೀಶೈಲ ಪೀಠದ ಆವರಣದಲ್ಲಿ ಅನ್ನ ಸಂತರ್ಪಣೆಯನ್ನ ನೆರವೇರಿಸಲು ಶ್ರೀಗಳ ಪ್ರೇರಣೆಯಾಗಿರುವುದರಿಂದ ಭಕ್ತಾದಿಗಳು ಸಹ ಮನ ಧನ ಧಾನ್ಯ ರೂಪದಲ್ಲಿ ಸಹಕರಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಹಸಿವಿನಿಂದ ಬಂದವರಿಗೆ ಅನ್ನ ದಾಸೋಹಿಯಾಗಿ, ಜ್ಞಾನವನ್ನ ಅರಸಿ ಬಂದವರಿಗೆ ಅರಿವಿನ ದಾಸೋಹಿಯಾಗಿ, ಅನಾಥರಾಗಿ ಬಂದವರಿಗೆ ಆಶ್ರಯ ದಾಸೋಹಿಯಾಗಿ, ರತ್ನ ಕೋಲಿ ಬಂದವರಿಗೆ ಅಭಯ ದಾಸೋಹಿಯಾಗಿ ಲಕ್ಷೋಪಲಕ್ಷ ಜನರನ್ನ ಪೋಷಿಸಿ ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸಿದವರು ಎಂದಿದ್ದಾರೆ.
ಹಂಗೆ ಇಟ್ಬಿಡಿ, ಅದೇ ಹಂಗೆ ಇಟ್ಟು ಮುಚ್ಚಿ ಆಯ್ತು.
ಈಗ ಬಂತು ಅಲ್ಲ, ಒಳ ಒಳ ಬಿಡಿಸ್ಬೇಕು ಹೆಂಗೆ ಅದನ್ನ?
ಹಂಗೇನಿಲ್ಲ, ಇಲ್ಲಿ ಸುಮ್ಮನೆ ಹೋಗ್ತಾ ಇರ್ಬೇಕು ಕಂಟಿನ್ಯೂ.
ಈ ದಿನ ತಾರೀಕು 21-1-2026ರಂದು ಪ್ರತಿ ವರ್ಷದಂತೆ ಈ ವರ್ಷ 7ನೇ ಡಾಕ್ಟರ್ ಶ್ರೀ ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಗಳವ್ರದ್ದು ಇವತ್ತು ಪುಣ್ಯಸ್ಮರಣೆ ಇರುತ್ತೆ. ಈ ದಿನ ಎಸ್.ಆರ್. ಬೊಮ್ಮಾಯಿ ಆದ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಈ ದಿನ ದಾಸೋಹ ದಿನ ಅಂತೇಳಿ ಅವರು ಒಂದು ಘೋಷಣೆ ಮಾಡಿ ನಮ್ಮ ಕರ್ನಾಟಕಕ್ಕೆ ದಾಸೋಹ ಯಾವ ಥರ ಇದು ಮಾಡಬೇಕು ಅಂತೇಳಿ ಸಿದ್ಧಗಂಗಾ ಮಠದಿಂದ ಅವರು ಇದು ಮಾಡೋದ್ರಿಂದ, ಅವ್ರ ಪ್ರೇರಣೆಯಿಂದ ಈ ದಿನ ನಮಗೆ ದಾಸೋಹ ದಿನ ಅಂತೇಳಿ ಇದು ಮಾಡಿದ್ದಾರೆ. ಈ ನಮ್ಮೆಲ್ಲರ ಹೆಚ್ಚಿನ ಆಸೆ ಅಂದರೆ ಈಗ ಸ್ವಾಮಿ ಎಲ್ಲ ಕರ್ನಾಟಕ ರತ್ನ ಅಂತೇಳಿ, ಆಮೇಲೆ ಪದ್ಮಶ್ರೀ ಎಲ್ಲ ಪ್ರಶಸ್ತಿ ಸಿಕ್ಕಿದೆ. ಈಗ ಭಾರತ ರತ್ನ ಅಂತೇಳಿ ಅದೊಂದು ಪದವಿ ಕೊಡಬೇಕು ಅಂತೇಳಿ ನಮ್ಮ ಚಳ್ಳಕೆರೆ ಬಾಂಧವರಿಂದ ನಾವು ಈ ಮುಖಾಂತರ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀವಿ. ಪ್ರಸಾದ.
ಸಿದ್ಧಗಂಗಾ ಸ್ವಾಮಿಗಳ ಪುಣ್ಯ ಸ್ಮರಣೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅನ್ನದಾಸೋಹ ಮಾಡ್ತಾ ಇದ್ದೀವಿ. ಸುಮಾರು 2,000ರಿಂದ 2,500 ಮೇಲೆ ಜನ ಬಂದು ಊಟ ಮಾಡಿ ಹೋಗ್ತಾರೆ. ಮತ್ತು ಅಲ್ಲಿ ಏನೋ ನಡೀತಾ ಇದೆಯಾ, ಮುದ್ದೆ ಬಜ್ಜಿ ಅಂತ ಏನು ನಡೀತಾ ಇದೆಯಾ, ಅದನ್ನು ಇಲ್ಲಿ ಕೂಡ ಆಚರಣೆಗೆ ತಂದಿದ್ದೀವಿ ನಾವು. ಹಾಗಾಗಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.